ನಮ್ಮ ಅಂತಂದ್ರೆ ಹೆಂಗದಾರ ನೋಡಲ್ಲಿ, ಅವರೇ ಇಟ್ಟು ಕೂಗ್ ಹೊಡೆತಾರ ಮೈಲಾರನ್ನ ಸ್ವಲ್ಪ.
ಏ ಅವಿ, ನಿನಗ ಹೆಚ್ಚದ್ರ ಹೊಳಿ ದಂಡಿ ಹೋಗಿ ಉಳ್ಳಾಡಿ ಬಾ. ಹಳ ಮುಳ ಬರೋದ ಹುಡುಗ ನೋಡೋದು.
ನಂಗ ಹುರುಪ್ ಹೆಚ್ಚಾಗೈತಿ.
ಏ ಕಾಕ, ಹೋಗು ಬಾಗಲ. ಅಂದ್ರ ಅನುಭವದಲ್ಲಿ ಅಮೃತ ಇದೆ. ನನಕಿನ್ನ ನಮ್ಮ ಕಾಕಾಗೆ ಎಕ್ಸ್ಪೀರಿಯನ್ಸ್ ಬಹಳ ಐತಿ.
ಬೇಡ.
ಅಣ್ಣ, ನೀ ತೊಗೊಂಡ್ ಹೋಗ್ಬಿಡು ಬಾ, ಸಾಕಾಗೈತಿ. ಏ ಹಳಮುಳ ಹಳಮುಳ ಆಟ ಹಚ್ಚಾನ ಒಮ್ಮೆ ನೋಡು, ಬೆಂಕಿ ಪಿರ್ರ ಗೆಂಡಿ ಕಣಲ್ಲ. ನೀ ಏನ ಹಗರ್ ತಿಳಿಬೇಡ ನನ್ನ. ನಾನು ಸತತ 9 ವರ್ಷ ಮಲ್ಲಪ್ರಭ ನದಿ ನೀರು ಕುಡಿದು ಬೆಳೆದ ದೊಡ್ಡವಾಗಿನ ಮಗಳ. ಅದು ಎಸ್ಪೆಷಲಿ ನಮ್ಮ ಚಾಲುಕ್ಯರ ನಾಡು ಬದಾಮಿ ಒಳಗ ಕಾಲೇಜ್ ಕಲ್ತಂತ ಹುಡುಗನ. ಬಾಳ ಮಾತಾಡಿದಿ, ಪಟ್ಟದ ಕಲ್ಲು ಕಲ್ಲು ಕಲ್ಲುನು ನಿನ್ನ ಶಾಸನ ಹೇಳುವಂಗ ಮಾಡ್ಬಿಡವಣ.
ಬ್ಯಾಡಗ ಪಲ್ವಿ ಮಾತ.
ಬ್ಯಾಡಗಪ್ಪ, ಕತ್ತಿ ಮನ್ಯಾಗ ಇಟ್ಟು ಬಂದೀನಿ. ಏ ಗಿಡ್ಡ, ನೀ ಜೀವನದಾಗ ಏನ್ ಮಾಡ್ತಿಲ್ಲ ಗೊತ್ತಿಲ್ಲ, ಇದು ನಿಮ್ ಬಾಂಕ್ ಅನ್ಸ್ಲೇ ನೀ.
ನೀ ಶೆಡ್ಡಿ ಬಾ, ಬಾಂಕ್ ಅನ್ಸ್ತಾನ.
ಏಯ್,
ನಂದು ಯಾಕೋ ತಂಡ ತಿಂಡಿ ಬಿಡಾಕತ್ತೈತಿ ಬಾ.
ಲೇ ಮಗನ, ಅದನ್ನ ಬಿಡು ಮಗನ, ಡ್ಯಾನ್ಸ್ ಯಾಕೆ ಮಾಡತ್ತಿ?
ಸರ, ಫಸ್ಟ್ ಬಿಲ್ಡಪ್ ನಂದು ಇದು.
ಬಿಲ್ಡಪ್?
ಹಾ ರೀ.
ಏನ್ ನಿನ್ನ ಹೆಸರು?
ನನ್ನ ಹೆಸರು ಹೇಳ್ಬೇಕಾ?
ಹಾ. ಹಾ, ಹೇಳ ಮತ್ತೆ.
Googly sir, googly.
ಏನ?
Googly, googly.
Googly?
ಹಾ ರೀ.
ನೋಡಾಕ ಮಗ ಮುಂಗ್ಲಿ ಇದ್ದಂಗ ಅದಾನ, ಗೂಗ್ಲಿ ಅಂತ ಇದೆ ಅಂತ ಹೆಸರ್ಲ?
ನಮ್ಮ ಆಯಿಲ್ ಅವರ್ ಅನ್ನೋದು.
ನಿಮ್ಮ I lover?
ಹಾ.
ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತನ.
ಎಲ್ಲಿ?
ಸುಡಗಾಡ್ದಾಗ.
ಏಯ್, ಯಾವಾರ ಸುಡಗಾಡ್ದ ಶೇಂಗಾ ಬಿತ್ತಾನಲ್ಲ ಮಗನ?
ಬೇಕಾದ್ರೆ ಬಾಲ, ಶೆಟ್ಟಿಗೆ ತೋರಿಸ್ತಾನ.
ಅಲ್ಲ ಮಗನ, ನಾ ಪಲ್ವಿ ಬಂದ ಏ ನೋಡು.
ನಡಿ ಬರಾಯ ಅಲ್ಲಿ ಬಾ.
ಏ ಬರ್ರಿ, ಕಾರ್ಯಕ್ರಮ ಮುಗಿದ ನಂತರ ಹೋಗಾಕಿರಿ ಬರ್ರಿ ನೀವು. ಎಲ್ಲಿ ನಿಮ್ಮ ಅಲ್ಲ ಅಲ್ಲ, ಕಾರ್ಯಕ್ರಮ ಮುಗಿದ ನಂತರ ಹೋಗಿ ರೊಕ್ಕ ಕೊಟ್ಟು ಕರ್ಸ್ಯಾರ ನಿಮ್ಮ ಹಂಗ ಅಲ್ಲ.
ಪಲ್ಲು, ಎಲ್ಲ ಶೇಂಗಾದೊಳಗೆ ಎರಡು ಕಾಳು ಇರ್ತಾವ, ನನ್ನ ಶೇಂಗಾದೊಳಗೆ ಮೂರು ಕಾಳು ಅದಾವ.
ಆ? ಹೌ. ಅಲ್ಲ ಮಗನ, ಹೊಲ ಬಿಡ ಮಗನ.
ಹಾ ರೀ.
ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಿ?
ಬೇರೆ ಕೆಲಸ?
ಹಾ.
ಕುರಿ ಕಾಯ್ತಾನ ಸರ್, ಕುರಿ.
ಶಬಾಷ್, ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಎರಡ?
ಎರಡು ಅದಾವ.
ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು.
ಮತ್ತು ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಾಕ್ತಿ?
ಮನೆ ಮುಂದ.
ಮತ್ತು ಕರಿ ಕುರಿ?
ಮನೆ ಮುಂದೆ ಗುಟ್ಟಕ್ಕ.
ಹಾಂ ಲೇ ಮಗನ, ಅದನ್ನೆಲ್ಲ ಬಿಡು. ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋಕಲ್ಲಿ ಜನರಲ್ ನಾಲೆಜ್ ಬರ್ತೈತಿ.
ಬೆಳಗ್ಗೆ ಅದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
ಏಯ್, ಜನರೇಟರ್ ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತೈತಿ?
ಎಲ್ಲಿ ಸಿಗ್ತಾವ ಮಗನ? ಇಲ್ಲೆಲ್ಲ ಜಾತ್ರೆಯಾಗ ಊರಾಗ ಅಡ್ಡಾಡ್ರೆ ಜನರಲ್ ನಾಲೆಜ್ ಬರ್ತೈತಿ ಮಗನ.
ಹೌದಾ?
ಯಾಕಂದ್ರೆ ಇವತ್ತು ನೋಡು, ಪಟ್ಟದ ಕಲ್ದಾಗ ದೊಡ್ಡ ವಿಜೃಂಭಣೆಯಿಂದ ಜಾತ್ರೆ ಮಾಡಾಕತ್ತಾರ.
ಹಾ.
ಪೇಪರ್ದಾಗ ಕೊಟ್ಟಾರ ಮಗನ. ಅದಕ್ಕೆ ಏನೇನು ನಡ್ದೈತಿ ನೋಡುನ್ ತಡಿ, ಪೇಪರ್ ತಂದ್ರೆ.
ಮಾಸ್ತರ್, ನೀನು ಪೇಪರ್ ತಂದಿ?
ಯಾವ? ಹೌದು.
ಎಲ್ಲಿ, ಕಟ್ಟಿಂಗ್ ಅಂಗಡಿಯಾಗ, ಕಿರಾಣಿ ಅಂಗಡಿಯಾಗ?
ಏ ಮಗನ, ಪೇಪರ್ ಎಲ್ಲಿ ಸಿಗ್ತಾವಲ್ಲ ಮಗನ?
I ಮಾಸ್ತರ, ಮೊದಲ ಅವತ್ತಲ್ಲ.
ಹಾಂ. ಏ ಮೊದಲು ನಾವು ಓದ್ತು, ಆಮೇಲೆ ನೀವು ಓದು.
ಮೊದಲ ಗುರು ಕುಮಾರ, ಆಮೇಲೆ ಶಿಷ್ಯ.
ಹಾಂ. ಹಾಂ. ಉಲ್ಟಾ ಹುಟ್ಟೇನ ಮಗನ? ಮೊದಲು ಗುರು ಆಮೇಲೆ ಶಿಷ್ಯ.
ಸರ್ ಫಸ್ಟ್ ನಾ
ಏ ಮೊದಲು ನಾವು ಓದ್ತೀನಿ ತಡಿ. ಏಯ್ ನಾವು ಓದ್ತೀನಿ ತಡಿ.
ನೀವು ಒಬ್ಬನ ತಂದೇನ?
ಹೌದು.
ನಾನು ತಂದು ನೋಡಿಲ್ಲಿ.
ಎಲ್ಲೈತಿ?
ಎಲ್ಲೈತಿ? ಟ್ಯಾನ್ ಟಡಡ, ಟಡಡಡ.
ಯಾರ ಮನೆ ಅಂತ ತುಳು ಮಾಡ್ಕೊಂಬಂದೀವಿ ಮಗನ?
5 ರೂಪಾಯಿ ಕೊಡ್ತಂದ ನಾವು ಮಾಸ್ತರ.
ಹೋಲ್ ಬಿಡಪ್ಪ. ಇದೇನು ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಹಿಂದಿಂದ ಓದೋ ಮಗನ.
ನಾ ಮುಂದಿನ ಹೋದವ.
ಇದೇನು ಸಮುದ್ರದಲ್ಲಿ ಹೊಡೆದಾಟ.
ನೀರಿಗಾಗಿ ಪಡೆದಾಟ.
ಭಾರತ ದೇಶದಲ್ಲಿ ಹಾ, ಭಾರತ ದೇಶದ ಕರ್ನಾಟಕ ಹೆಂಗೆ ನಾಪತ್ತೆ ಆಕೈತೋ?
ಕರ್ನಾಟಕ ನಾಪತ್ಯ. ನಿನಗೆ ಗೊತ್ತಿಲ್ಲ?
ಹಾಂ.
ಮೊನ್ನೆ ಗಂಗಾವತ್ಯಾಗ ರಾಕ್ಸ್ಟಾರ್ ಜ್ಯೋತಿ ಅವ್ರ ಮನೆ ಮುನಿಗೆ ಹೋತ್ಪ.
ಹಾಂ. ಹಾಂ. ಅಲ್ಲ ಮಗನ, ಇದೇನಾ ಹನಿಗೂಡಿ ಹಳ್ಳ?
ನಿಮ್ಮ ಅಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು. ಇದೇನು ಅಮ್ಮನ ತೋಳಿನಲ್ಲಿ.
ನಮ್ಮ ಅಣ್ಣ ಗಟ್ಟರಿನಲ್ಲಿ.
ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ ಆ
ರಾಷ್ಟ್ರಪತಿಯಿಂದ ಸನ್ಮಾನ. ಯಾವ ಅದ ಇಲ್ಲಿ ಪರಿವಾಳ? ಚುಡಾಸ್ರಿ ಚುಡಾಸ್ರಿ, ಬೇಕಾದ್ರೆ ಹಿಂದೆ ಸಪೋರ್ಟ್ ಅದನ್ನ ಬೇಕಾದ್ರ. ಹಾ, ಬಡ್ಯಾಕ್ ಬಂದ್ರ ನಾವು ಓಡೋಕನ್ಪ.
ಹಾ, ಬಡ್ಯಾಗ ಬಂದ್ರೆ ಬಡ್ಯಾಗ ಪಾರಾಚ್ ಹೋಗು ಮಗ ಇವ. ಹೋಗ್ಬಿಡು. ಇದೇನ ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಪಟ್ಟದ ಕಲ್ಲಿನಲ್ಲಿ ವಿಮಾನಗಳ ಹಾರಾಟ.
ಒಂದ್ ಸಿಂಗಲ್ ಪರೋಟ.
I paper ಓದಿ ಸಾಕು ಬಾಯ್ ಮಗನ. ಒಂದೆರಡು ಪ್ರಶ್ನೆ ಕೇಳ್ತಾನೆ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ಹಾ ರೀ.
ಏನಿಲ್ಲ, ಸಿಂಪಲ್ ಪ್ರಶ್ನೆ.
ಸಿಂಪಲ್.
ಹಾ.
ಏನ್ ಬೇಕಾದ ಕೇಳಿ. ಕ್ಯಾಕೆ ಪುಸ್ತಕ ಪುಚ್ಚ ಮಾಸ್ತರ.
ನಾ ಪೂಸ್ತು, ನೀ ಗೀಚು.
ಎಲ್ಲಿಗೆ ಗಿಚ್ಚಲಿ?
ಐ ಇಲ್ಲೇ ಗೀಚು.
ಹಾ.
ಏನಿಲ್ಲ, ಸಿಂಪಲ್ ಪ್ರಶ್ನೆ. ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತೇನೆ. ಈ ಸಂಧಿ ಅಂದ್ರೆ ಏನು?
ಸರ, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದವು ಸಂಧಿ ಎನ್ನುವರು.
ಹಾ. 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 ಮತ್ತು ನೀವು ಹೋದ್ರ?
ಮಂದಿ ಎನ್ನುವರು.
ಮತ್ತು ನಾವು ಹೋದ್ರ?
ಹಂದಿ ತಂದಿ ಎನ್ನುವರು.
ಲಾ ಮಗನ, ಹೋಗ್ಬಿಡ. ಈ ಗಾದೆ ಮಾತಂದ್ರೆ ಏನು ಹೇಳಿ ನೋಡೋಣ.
ಸರ, ಗಾದೆ ಮಾತಂದ್ರೆ ಯಾವ ಪಾರಿವಾಳ ಬಂದಾವಿಲ್ಲ?
ಹಾಂ. ಹಾಂ. ನೋಡಿ ಇಲ್ಲಿ ಎಷ್ಟು ಕೂತೋದಲ್ಲ, 1 2 3 4.
ಏ ಒಂದ್ರಕ್ಕಿಂತ ಒಂದ್ರ ಚಲೋ ಅದಾವಲ್ಲ.
ಹಾಂ.
ಹಾ, ಆಕ ತಗೊಂಡ್ರ ತಂಗಿ ಪ್ರಿಯ ಅದಾಳ ನೋಡ್ರಿ.
ಹಾಂ.
ಪಲ್ಲುನ್ ತಗೊಂಡ್ರ ಜ್ಯೋತಿ ಪ್ರಿಯ ಬರ್ತಾಳ ನೋಡ್ರಿ. ಜ್ಯೋತಿನ್ ತಗೊಂಡ್ರ ಲಕ್ಷ್ಮಿ ಪ್ರಿಯ ಬರ್ತಾಳ ನೋಡ್ರಿ.
ಲಕ್ಷ್ಮೀ ತಗೊಂಡ್ರೆ ಆಕಿ ಗೆಳತಿ ಬರ್ತಾಳೆ.
ಲಕ್ಷ್ಮಿ ತಗೊಂಡ್ರ ಅವ್ರಿಗೆ ಗೆಳತಿ ಬರ್ತಾಳ್ರಿ. ಪಲ್ಲು ನೋಡಿ ಹೆಂಗ ಲಗತಾಳ ನೋಡ. ಅವ್ ಅವ್ ಲಗತಾಳ ಲಗತಾಳ.
ಹಾಲು ನೋಡು ಹಾಲು.
ಈಕೆ ಹಲ್ಲು ನೋಡ್ರಿ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಹೈ ಲೇ ಮಗನ,
ಕಾಲ್ತಿ ಬೆಳ್ಳಿ ಚುಕ್ಕಿ ಹಂಗ.
ಹೌದಾ?
ನಮ್ಮನ ಹೌದಿಲ್ಪ ಹಂಡೈತಿ. ಹಳ್ಳದಾಗ ತೊಳೆದ ಮುತ್ತಿನಂಗ. ಏ ಬಲ್ಲು ಬಿಲಾಲ್ ಜಮಖಂಡಿ ಹೇಳತಾನ ಮನಸೈತಿ ನಿನ್ನ ಬ್ಯಾಲ.
ಏ ಮಗನ, ತಗೊಂಡ್ ಹಿಂದೆ ಹೋಗಂಗಿದ್ದ ಇಲ್ಲ ಮಗನ. ಲೇ ಮಗನ, ಅದನ್ನೆಲ್ಲ ಬಿಡು. ಗಾದೆ ಮಾತಂದ್ರೆ ಏನು ಹೇಳ ಮಗನ? ಏಯ್ ಆ.
ಯಾಕದ ನೋಡು ಮರಾಯ, ಇವ್ರವನು ಪೇರಲ್ ತಿಂದು ಹಡ್ದಾಳನ.
ಹ್ಞೂ ಹ್ಞೂ ಬೆಳ್ಳಗದಾರಂದಿ.
ಈ ಜೊತೆ ಹೋಗ್ಯಾನ ಮೈದಾ ಹಿಟ್ಟು ತಿಂದು ಹಡ್ದಾಳೆ, ಆಮೇಲೆ ಈಗ ಗೋಧಿ ಹಿಟ್ಟು ತಿಂದು ಹಡ್ದಾಳೆ.
ಅದನ್ನ ನೀ ತಿಂದಿರ್ಬೇಕು ನೋಡಲ್ಲ, ಗೊಂಜಾಳ ಹಿಟ್ಟತ್ತ ನೋಡ.
ಸರ, ಗಾದೆ ಮಾತು ಅಂದ್ರೆ
ಹಾಂ. ಗಾದೆ ಮಾತಂದ್ರೆ ಏನು?
ಹೊಸ್ದಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರೆ.
ಹೊಸಬಾಯಿ ಗಂಡ ಹೆಂಡತಿ ಮದುವೆ ಆಗಿರ್ತಾರು.
ಹೌದು.
ಹ್ಞೂ.
ರೂಮ್ನಾಗ ಹೋಗ್ಕಾರ,
ರೂಮ್ನ್ಯಾಗ ಹೋಗ್ಕಾರ,
ಚಿಲಿಕ ಹಾಕೋತಾರ,
ಚಿಲ್ಕ ಹಾಕೋತಾರ,
ಸಾವಕಾಶ ನಡ್ಕೋತ ಹೋಕ್ಕಾರ, ಗಾದೆ ಮ್ಯಾಗ ಕುಂದಿರ್ತಾರ.
ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ.
ಗಾದೆ ಮ್ಯಾಗ ಕುಂತ
ಹಾಂ, ಏನು ಶಾಟಿ ಬ್ಯಾನ್ ಬರ್ತೈತೆ ನಿನಗೆ?
ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ.
ಹಾಂ.
ಗಾದೆ ಮ್ಯಾಗ ಕುಂತ
ಗಾದಿ ಮ್ಯಾಗ ಕುಂತ ಕುದುರೆ ಜಡ್ಡ ಐತೆ ಅಲ್ಲೇ ಮಗಳ ನಿಂಗೆ. ಹಾಂ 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 ಹಾಂ.
ಹೇಳ್ತಾನ, ಒಳಗಿಂದ ಹೇಳ್ಬೇಕದು. ಗಾದೆ ಮ್ಯಾಗ ಕುಂತ
ಗಾದಿ ಮ್ಯಾಗ ಕುಂತ.
ನಾ ಹೇಳುದಿಲ್ಲಪ್ಪ, ಹಂಗ ಐತಿದು.
ಯಾಕ? ಏಯ್ ಹೇಳ ಮಗನ, ಗಾದಿ ಮ್ಯಾಗ ಕೂತ್ ಏನು ಮಾಡ್ತಾರೆ ಹೇಳ ಮಗನ.
ನಿನ್ಗೆ ಎಷ್ಟು ಅರ್ಜೆಂಟ್ ಇತ್ತು ಬರ್ರಿ.
ಅಲ್ಲೋ ನೋಡ, ಆಕಿಗೂ ಹುರುಪು ಹೆಚ್ಚಾಗೈತಿ.
ಆಕೆ ಊರು ಬಿಡ್ಸಕ್ ಮೈಲಾರಣ್ಣ ಕಾರಣ.
ಹ್ಞೂ.
ಗಾದೆ ಮ್ಯಾಗ ಕೂತ
ಗಾದಿ ಮ್ಯಾಗ ಕುಂತ
ಗಜು ಗುಜು ಗಜು ಗುಜು ಗಜು ಗುಜು.
ಏನೋ ಮಗನ?
ಸರ, ಗಾದೆ ಮ್ಯಾಗ ಕುಂತ ಮಾತಾಡೋಕೆ ಗಾದೆ ಅಂತಂತಾರ. ನೀ ಎಲ್ಲಿ ಹೋಗೋದು?
ಎಲ್ಲಿಲ್ಲಪ್ಪ, ಇಲ್ಲಿ ಅದನು,
ನೀ ಏನು ತಂಡ ಎಲ್ಲಿ ರೊಕ್ಕತ್ತ ಕಡೆ ಯಾವ್ರಾಗದಿ?
ಇಲ್ಲಿ ಅದನು ಪಟ್ಟದ ಕಲ್ಲು.
ಹಾ
ಹೋಲ್ ಬಿಡಲೆ, ನಿಂಗೊಂದು ನಾಟಕ ಡೈಲಾಗ್ ಹೇಳ್ತೀನಿ, ಅದನ್ನ ಮಾಡ್ತಿ.
ಮಾಡ್ತಾನೆ ಸರ್.
ಸಿಂಪಲ್, ಏನಿಲ್ಲ.
ಹಾಂ,
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ.
ಮಾನ್ಯ ಆತ್ಲೇ ಮಗಳ ಶಿವರಾತ್ರಿ.
ಇದು ನವರಾತ್ರಿನ?
ಅಯ್ ಮಗಳ, ಏನೋ ಮುಂದೈತಿ ನವರಾತ್ರಿ, ಅದು ನಿಮ್ಮ ಮಂದ್ಯಾಗ ಅದು ಕತ್ತಲ ರಾತ್ರಿ.
ನಾಳೆ ಕತ್ತಲ್ ರಾತ್ರಿ.
ಹೋಗ್ಲಿ, ಸತ್ಯವಾನ ಸಾವಿತ್ರಿ ನಾಟಕದ ಹೆಸರು.
ಹಾ, ಸತ್ತಾವನ ಶಿವರಾತ್ರಿ ನಾಟಕದ ಹೆಸರು.
ಐ ಆತ್ರಾಗ ನೀನ ಹೆಣಪಾತ್ರ ಮಾಡ್ಬೇಕು.
ನಾ ಏನಪತ್ರ ಆಗುದಿಲ್ಲಪ್ಪ, ನಾ ಗಂಡಸದನ.
ಹ್ಞೂ. ಯಾಕ? ಏ ಇವತ್ತೊಂದು ದಿವ್ಸ ಹೆಣಪಾತ್ರ ಹಾಕ.
ಆ ಪಲ್ಲೂನ್ ಶೆಟ್ಟಿಗೆ ಹೋಯ್ತನ ನಾ ಈಗ ಗಂಡಸದನ.
ಯಾಕ ಮಗನ ಹೆಣಪಾತ್ರ ಹಾಕ ಮಗನ ಇದ್ರಾಗ.
ಏನಪಾತ್ರ ಮಾಡಿದ್ರ
ಹಾಂ ಮಾಡಿದ್ರೆ ಪಲ್ಲುನ್ ಕಡೆ ಉಮ್ಮ ಕೊಡಿಸ್ತಂತು.
ಅವ್ರ ಒಂದು ಮಾಡ್ತಾನ ತಗೋ. ಈಗ
ಹಾಂ ಏನಿಲ್ಲ, ಈ ನಾಟಕದಾಗ ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದಾನ?
ಏ ಒಬ್ಬ ಹುಡುಗನ ಕಳ್ಸ್ರಪ್ಪ ಮ್ಯಾಗ. ಏ ಕಳ್ಸ ಬಾರ, ಯಾರೋ ಒಬ್ಬ ಹುಡುಗ ಬರ. ಏನು ಮಾಡಿದ್ರು ಬರ. ಹತ್ತ ಹೇ ಹತ್ತ ಹುಲಿ, ಪಟ್ಟದ ಕಲ್ಲದ ಹುಲಿ, ಹತ್ತು ಮ್ಯಾಲ ಹತ್ತ ಅಣ್ಣ, ಹತ್ತ ಸೌಂಡ್ ಹತ್ತಸ್ ಮ್ಯಾಗ. ಹಾಂ ಬಾರ ಹುಲಿ, ಶಾಬಾಷ್ ಬಾ. ಏನು ನಿನ್ನ ಹೆಸ್ರ? ಹಾಂ ಶ್ರೀಶೈಲ.
ತ್ರಿಶೂಲ್.
ಹಾಂ, ಶ್ರೀಶೈಲ, ಶ್ರೀಶೈಲ ಲಾಡ್ಡಿ ಮಾಡ್ಕೋ. ಹಾಂ, ಶಬಾಷ್. ಹಾಂ, ಕೈಲಿ ಇಟ್ಕೋ. ಹಾಂ, ಕಣ್ಣು ಮುಚ್ಚಿ. ಈ ನಾಟಕದ ಸತ್ತಿ ಇವ ನಿನ್ನ ಗಂಡ.
ಇವ ನನ್ನ ಗಂಡ.
ಹಾಂ,
ನನಗೆ ಊದದಲ್ಲ.
ಹಂಗತ್ ಇಟ್ಕೋಲೆ.
ಎಲ್ಲಿ ಇಟ್ಕೊಲಿ?
ತಿಳ್ಕೊ ತಿಳ್ಕೊ.
ಈ ವಸ್ತ್ರ.
ಏನು?
ಈ ವಸ್ತ್ರ.
ಏನಾತು?
ಈ ಮಸ್ತ್ರ. ಈ ಪಲ್ಲು.
ಏನಾತು? ಹಾಂ,
ಈ ಜಿಪ್ ಹಾಕೊಂಡಿಲ್ಲ ಅವ.
ಏ ಮಳ್ಕೊ, ಹೆಣ ಹೆಣ ಮಳ್ಕೊ. ಅಲ್ಲೇ ಕಾಲು ಉದ್ದು ಮಾಡ, ಜಿಪ್ ಎಳ್ಕೊಲಿ.
ಜಿಪ್ ಹಾಕೋತಳ ನೋಡಲ್ಲಿ.
ಹ್ಞೂ, ಎಳ್ಕೊ.
ನೋಡಲ್ಲ.
ಹಾಂ, ಟೀ ಶರ್ಟ್ ಕೆಳಗೆ ಜಗ್ಗ.
ಹಾ, ಟಿ ಶರ್ಟ್ ಕೆಳಗೆ ಜಡ್ಡು, ಪ್ಯಾಂಟ್ ಮೇಲೆ ಜಗ್ಗ.
ಹೇಯ್, ನೀ ಕಣ್ಣು ಮುಚ್ಚು ಸಿರ್ಸೆಲ್. ಹಾಂ, ಹೋಗ್ಲಿ ಬಿಡು. ಒಂದು ಡೈಲಾಗ್ ಬರ್ತೈತೆ, ಲಕ್ಷ ಒಟ್ಟು ಕೇಳೋ ಮಗಳ.
ಲಕ್ಷ.
ಹಾಂ, ಅಸ್ಲತ್ರೋ ವಿಸ್ಲತ್ರ.
ಹಾ, ಇಲ್ಲಿ ಹೋದ್ರು, ಇಲ್ಲಿ ಹೋದ್ರು.
ಇದೇನ್ಲೇ ಹೆಣ ಡಿಫ್ರೆಂಟ್ ಐತಿ. ಹೋಗ್ಲಿ ಬಿಡಲೇ, ಗಂಡ ಸತ್ತಾನ, ಸ್ವಲ್ಪ ಕಣ್ಣಾಗ ನೀರು ಬರಾಕತ್ತಾವು ನೋಡು. ಗಂಡ ಸತ್ತಾನ ಹೆಂಗೆ ಅಳತಿ ತೋರ್ಸು ನೋಡು. ಫೀಲ್ ಕೊಡು, ಫೀಲ್.
ಏ, ನಾನು ಮಾಡ್ತಿರ್ಕಿಲ್ಲ ಮಾರಾಯ. ಪಲ್ಲೊನ್ ಕಲಿ ಉಮ್ಮ ಕೊಡಿಸ್ತಾನ ತಡಿ. ಏನ್ ಮಾಡೋದು ತಂಡ್ಯಾಗ ನಮ್ಗೆ ಯಾರು ಹೇಳ್ಬೇಕು?
ಹಾಂ, ಫೀಲ್ ಕೊಡು, ಫೀಲ್ ಕೊಡು, ಗಂಡ ಸತ್ತಾನ.
ಕೇಳಿ ಹೇಳ್ತಾರೆ ನಿಮ್ಮ ದೋಸ್ತರು ಕೇಳ.
ಯಾರ?
ಅಲ್ಲದಾರ ನೋಡು.
ನನಗ ಮುಂದೆ ಬಿಟ್ಟಾರ ಅವ್ರು.
ಹಾ.
ಏ ಅಲೋ, ಇದೇನಾ ಕೊಳ್ಳಾಗ ಹಾಕೊಂಡಿದ್ದೇನದು?
ಇದು ಓಡ್ನಿ ಇದು.
ಹಾಂ, ಹೊಡ್ನಿ ಯಾರ್ದ?
ಹಾ, ಪಲ್ಲೊಂದ.
ಹಾಂ,
ಅಲ್ಲೇ ರೂಮ್ನಾಗ ಇಟ್ಟಿದ್ರ ತಂದನ.
ಅಲ್ಲ ಮಗಳ. ಹಾಂ, ಇದೇನಾ?
ಕಣ್ಣೀರು, ದುಃಖ, ಅಳು ಬರ್ಬೇಕು.
ಓ, ದುಃಖ. ಹಾಂ ಹಾಂ, ಫೀಲ್ ಕೊಡು, ಒಂದೇ ಫೀಲ್.
ಮೊದ್ಲೇ ಪಿಲ್ಲ.
ಹಾಂ, ಅಷ್ಟು ಬೇಡ, ಇಷ್ಟ ಸಾಕು.
ಹಲೋ, ಇದು ಫೀಲ್ ಅಲ್ಲ, ಬೆದಿ.
ಹಾಂ ಹಾಂ ಹಾಂ, ಇರ್ಲಿಗಪ್ಪ. ಅಳ ಗಂಡ ಸತ್ತಾನ ಅಳ. ಏನ? ಹಾಂ ಹಾಂ ಹಾಂ, ಮೈಯಾಗ ಎಲ್ಲ ತುಂಬಾತಾಗಪ್ಪ ಈಗ. ಗಾರಿ ಉಗುಳಿಲಿ ಏನೋ ಹಾಡೋರ್ದಾರ ಅವ್ರ.
ಇಂಥ ಆಳು ಕೇಳೋಲ್ಲಪ್ಪ ನಾವು.
ಲಲಗಂಡವಾದ ಲಲಗಂಡ ಸತ್ತಿದ ಎಷ್ಟು ಖುಷಿ ಐತೆ ನಿನಗ. ಲಲಗಂಡಗ ನಿನಗೆ ಏನು ಲಿಂಕ್ ಇತ್ತು? ಲಲಗಂಡವಾದ.
ಶ್ರೀಶೈಲ್ ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡ ಅಂಜ್ಬೇಡ ತಮ್ಮ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನ. ಸುಮ್ ಕುಂದ್ರ, ಕಣ್ಣು ಮುಚ್ಚ. ಏನೋ ಡಿಫ್ರೆಂಟ್ ಐತಪ್ಪ ಇದು. ಹಾ, ಬೇಕಾದ್ರೆ ಚಡ್ಡಿ ಕೆಳಗೆ ಜಗ್ತನ್ ತಗೋ.
ಅಯ್ಯೋ ನನ್ನ ಗಂಡ, ನನ್ನ ಜಾತ್ರೆ ಮಾಡಿಸ್ತಿಲ್ಲ ಅಂದಿದ್ದಲ್ಲ ನನ್ನ ಗಂಡ. ಇಲ್ಲ ನನ್ನ ಜಾತ್ರೆ ಮಾಡ್ತಾವ್ರ ಯಾರ?
ಹೌದು, ನಿನ್ನ ಗಂಡ ಏನೋ ರಾತ್ರಿ ಬಾಳೆಹಣ್ಣು ತಿನ್ನಿಸ್ತಿದ್ದಂತ ಪಲ್ಲು.
ಅಲ್ಲ, ನಿಮ್ಗೆ ಯಾರು ಹೇಳ್ಯಾರು? ಏನ್
ನಮ್ಮ ಮಾವ ಹೇಳ್ಯಾನ.
ಮಾವ ಹಿಂಗಂದ ಎಟ್ ಮನಿ ಮುರ್ದಿನಿ ಮಾವ ಅಂದ.
ಹ್ಞೂ
ಯಾಕಪ್ಪಲು ಕಂಡು ಕಂಡವ್ರ ಮನೆ ಹನಿಕೆ ಹಾಕೊಂಡು ನೋಡಿ ಕೆಲ್ಸ ನಿಂದ ಭಾಳ ನೋಡಬೇಡ ನೋಡು, ಕಣ್ಣು ಹೊಕ್ಕ ನೋಡು ನೀನು.
ಆತ ನೋಡಲ್ಲ ಕಣ್ಣು.
ಏನು ಹೌದ್ರಿ, ನನ್ನ ಗಂಡ ತಿನ್ನ ಬಾಳೆಯಲ್ಲಿ ತಿಳಿಸ್ತಿದ್ದ, ಅದ್ರ ಒಂದು ಕೆಲಸ ತಪ್ಪು ಬರ್ತಿದ್ದ.
ಏನ?
ಸ್ಟೇಟ್ ಬಿಡ್ತಿದ್ದ, ವಂಕನ್ ತರ್ತಿದ್ದ ಬಾಳೆಹಣ್ಣು.
ಏನವ?
ಸ್ಟೇಟ್ ಬಿಡ್ತಿದ್ದ, ವಂಕನ ತರ್ತಿದ್ದ.
ಹ್ಞೂ,
ಇಲ್ಲ ನನ್ನ ಬಾಳೆಹಣ್ಣು ತಿನ್ಸಾವ್ರಿ ಯಾರ?
ಹೋಗ್ಲಿ ಬಿಡು ಪಾಪ, ಅದನ್ನ ಅಲ್ಲೇ ಮನಗ್ಸಿ ಹೇಳೋ ಹೆಸರಿಸಿಲ್ಲ. ಜಿಗಿ ತಮಾಷೆ ಚಪ್ಪಾಳೆ ಕೊಡ್ರಪ್ಪ ಅವಂಗ. ಏ ಭಾರಿ ಮಾಡ್ತಿಲ್ಲ ಮಗನ ಪಾತ್ರ.
ಸೆಲೆಕ್ಟ
ಅದು ಹೋಗ್ಲಿ ಬಿಡು, ಫೋನ್ ಬರುತ್ತೆ, ಫೋನ್ ತೆಗಿ ಮಗನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದ್ಯಾ ಮಗನ? ಹಾಂ, ರಿಶೀವ್ ಮಾಡು, ರಿಶೀವ್ ಮಾಡು. ಏ ಬೂಟ್ ಯಾಕೆ ಬಿಚ್ಚತಿ? ಹಾಂ, ಅದನ್ಯಾಕೋ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡ್ರಿ ಋಷಿ ಹಾಕಿದ್ದು, ನಮ್ಮ ಕಾಲದಾಗ ಹಂಗಲ್ಪ, ಎರಡು ಕಾಲ್ಮರಲ್ಲಿ ಬಿಡ್ದಾಗ ಋಷಿ ಹಾಕೋವು.
ಹಾಂ ಹಾಂ ಹಾಂ, ಮಾತಾಡ ಮಾತಾಡ.
Hello mummy, hello daddy,
ಓ ಹಾಂ, ಸರಿಯಾಗಿ ಕನ್ನಡ ಮಾತಾಡಕ್ಕೆ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವಾ ತಾಯಿ.
ಚಿಲ್ಲರ್ ಮುಂದೋಗ.
ಹಾಂ
ಹಲೋ ಮಮ್ಮಿ, what ಏನು ಹೌದಾ? ಗಿಡದ ಗುಡ್ಡಕ್ಕೆ ಬಂದಿನಿ ಮಮ್ಮಿ. ಪಲ್ಲುನ ಅದಾಳ,
ಹಾಂ, ಇಲ್ಲೇ ಅದೀನಿ.
ಪಟ್ಟದ ಕಲ್ಗೆ ಬಂದನ.
ಹಾಂ ಹೌದು ಗುರು.
ಒಂದ್ ಯಾವ್ದಾರ ಬೋರಂಗ್ ಹಿಡ್ಕೊಂಡ್ ಬರ್ತಾನ ತಗೋ. ಜ್ಯೋತಿ ಅದಾಳ,
ಕಮಿಟಿ ಅವ್ರು ಬಜ್ಜಿ ಹೋಳಿಗೆ ಇಟ್ಟಾರ ನೋಡು.
ತಿಂದು ಬಂದನ್ನ, ನೀನು ತಿಂದು ಬಾ. ಹಲೋ ಮಮ್ಮಿ, ಆಯ್ತು ಓಕೆ.
ಹಾಂ ಹಾಂ, ಮತ್ತ್ಯಾಕೋ?
ಸರ ಸರ ಕಟ್ಟು, ನೀ ಮಾಯಿ ಮಾಡ್ತಾವ ಕಟ್ಟು ಕಟ್ಟು ಮಾಡ್ಲಿಕ್ಕೆ ತಲೆ ಮೇಲೆ ತಟ್ಟು ಹಾಕೊಂಡು ಹೋಗೋದಕ್ಕತ್ತಿ. ಸರ ಸೀಸದ್ದೆ
ಹಾಂ, ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ ಮಗನ? ಹಾಂ
ಅಯ್ಯೋ
ಹಾಂ, ಏ ಏನು ಮಾಡ್ಕೊಳತಿ?
ರಿಚಾರ್ಜ್
ಹಾಂ ಹಾಂ, ಹ್ಞೂ, ಇಲ್ಲೊಂದು 6 ತಿಂಗಳು ಮಾಡ್ಕೊಂಗ್ರ.
6 ತಿಂಗಳು ರಿಚಾರ್ಜ್ ಮಾಡ್ಕೋಬೇಕಲ್ಲ. ಇಲ್ಲೊಂದು 6 ತಿಂಗಳು ಒಂದ್ ವರ್ಷ ಆತ್ ಬಿಡ, ಸಾಕಟ್ಟ ಜಗತ್ತೈತಿ.
ಹಾಂ ಹಾಂ
ನಿಂದ ಯಾಕೋ ಬೀರ್ ಸತ್ತೈತಿ ಸರಿ. ಇದು ಇಡ್ಡ ಇದು ಚಲೋ ಐತ್ ನೋಡಿ, ಇದ ಟ್ರಕ್ ಮಾಡೈತ್ ನೋಡಿ ಇದು.
ಹಾಂ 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 ಹಾಂ, ಅಲ್ಲ ಅಲ್ಲ, ಹಂಗ ಮಾಡಿ ಬಂಗಾರ ಉಂಗುರ ತಕ್ಕೊಂಡಿ ಮಗನ.
ಹೇಯ್ ನಮ್ಮ ತಂಗಿ. ಹಾಂ
ಮನೆ ಬರ್ತಡೇ ಕೊಟ್ಟದಾರ ಮೊದ್ಲ ಬಂಗಾರ ಉಂಗುರ ತಕ್ಕೊಂಡು ಹಿಂದಿ.
ಒಲ್ಲಂದವ್ರ ಹಂಗಲ್ಲ, ಒಲ್ಲಂದವ್ರ ಮನ್ಸು ಇಲ್ಲಿ ಅತ್ತ.
ಹಾಂ, ಓ ಹೌದು.
ಹಾಂ ಹಾಂ
ಹ್ಞೂ
ಬೆಕ್ಕ ನೋಡು ಬರಾಯ, ಇದು ಯಾಕೋ ಬಿರ್ಸೈತ್ ನೋಡಿ ಇದು.
ಹಾಂ, ಬಿಡ. ಅಲ್ಲಿ ಮಹಿಳೆಯರ ಕೈಯಾಗ ಬಂಗಾರ ಉಂಗುರ ಐತಿ ಬಾ ಈ ಕಡೆ.
ಸರ
ಹಾಂ, ಏನು ಅಂತ ಸಿಹಿ ಸುದ್ದಿ? ಹಾಂ,
ಅಯ್ಯ
ಸರ ಸೀಸದ್ದೆ
ಏ ಏ ಒಂದು ನಿಮಿಷ, ಏ ಒಂದು ನಿಮಿಷ, ಒಂದು ನಿಮಿಷ. ಅವಿಗೌಡ್ರ, ದಯವಿಟ್ಟು ನೀವು 4 ಮಂದಿ ಕಣ್ಣು ಮುಚ್ಚ್ರಿ, ಯಾಕಂದ್ರೆ ಒಳಗೆ ಚಡ್ಡಿ ಹಾಕಿಲ್ಲ ನಾವು.
ಯಾಕ?
ಹಾಯ್ ಸರ ಸಿಹಿ ಸುದ್ದಿ ಕಿವ ಹೇಳ್ತಾನೆ, ಕಿವಾಗ ಏ ಕಿವ ಹೇಳ್ತಲ್ಪ
ಏನು ಅಂತ ಸಿ ಏ ಮೈಕ್ದಾಗ ಹೇಳು ಹೇಳು. ಏ ಕುಂಡ್ರ ಮಗನ, ತಲೆ ಮ್ಯಾಗ ಹತ್ಕೊಂಡ್ರು. ಹಾಂ, ಏನಲ್ಲಿ ಮಗನ ಅಂತ ಸಿಹಿ?
ಸಿಹಿ ಸುದ್ದಿ.
ಹಾಂ, ಏನಲೇ ಮಗನ?
ಏ ಹುಷು ಹುಷು,
ಹಾಂ ಏ ಮಗನ ಏನಿಲ್ಲ,
ಇವತ್ತು ನಮ್ಮನೆ ಕೋಳಿ ತತ್ತಿ ಹಾಕೈತಿ.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನ.
ಹಾಂ ಸರ್, ತತ್ತಿ ಫ್ಯಾಮಿಲಿ.
ಎಂಥ ಫ್ಯಾಮ್ಲಿ ಲೇ ನಿಮ್ಮದು? ಹಾಂ ಹೊರಬಿಡಿ, ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಇಲ್ಲಿ.
ನಮ್ಮನೆ ಊಟಕ್ಕೆ ಬರ್ತೀರಾ, ನಮಗೂ ಖುಷಿ.
ಹಾಂ, ಏನ
ಮಾಸ್ತರ್ ನಮ್ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನಾರು ಸ್ಪೆಷಲ್ ಮಾಡಿಸ್ಬೇಕು.
ಏನು ಮಾಡಿಸ್ತಿ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನು, ಮಟನು, ಚಿಕನ್ ಕಬಾಬ್, ಮಟನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾಂ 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 ಹಾಂ. ಲೇ ಮಗನ, ತೂ ತೋಡ ಕೇಳಿ ಇದ್ಯಾವ್ದು ಬಗಲ್ ಬಿಡ.
ಬಗಲ್ ವಡಾ ಗೊತ್ತಿಲ್ಲ?
ಹಾಂ
ರೀಲ್ಸ್ ಒಳಗೆ ಇಟ್ಟಕ್ಕ ಇದ್ದ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಾನ?
ಹೌದು
ಹೆಂಗ ಬಡಿತಾನೆ, ಹೆಂಗ ಆಗ್ತಾನೆ, ಬಡ್ಡಿದೈತಿ ಹಾಕೋತೈತಿ, ಬಡ್ಡಿದೈತಿ.
ಯಪ್ಪ, ಅದು ನೀನ ಸ್ಪೆಷಲ್ ಮಾಡ್ಕೊಂತೀನಿ.
ನೀ ತಿಂದು ನೋಡ್ತೇನ?
ಹ್ಞೂ
ಒಲೆವ ಯವ
ಹಾಂ, 50 ಕೆಜಿ ತೂಕ ಇಳಿತೈತಿ ನೋಡು ಸರ.
ಹಾಂ ಹೌದು.
ಇಟ್ಟತನ ನೀವು ಹೇಳ್ದ ನಾ ಕೇಳತ್ತನ, ನಾ ಮಾಡ್ದ ನೀವು ಮಾಡಿ ತೋರಿಸ್ರಿ.
ಏನು ಮಾಡ್ಬೇಕು ಹೇಳಪ್ಪ?
ನಿಮ್ದು ಹೆಗಸ್ರಿ ಕಾಲು.
ಏನು? ಹಾಂ ಬಾ, ಏನು ಮಾಡ್ತಿ?
ಸರ, ನೀವು ದೊಡ್ಡವ್ರು, ತಿಳಿದವ್ರು, ನಾವು ಏನಾರ ತಪ್ಪು ಮಾಡ್ರೆ ಬುದ್ಧಿ ಮಾತು ಹೇಳೋರು, ನಾಚಿಕೆ ಬಿಟ್ಟವ್ರು.
ಹಾಂ ಹೌದು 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 ಹೌದು. ಐ ಏನು ಮಾಡ್ಬೇಕು ಹೇಳ ಮಗನ?
ಬರ್ರಿ ಇಲ್ಲಿ
ಎಲ್ಲಿ? ಹಾಂ ಏನು ಒಣಕಿ ಒಬ್ಬವನು ಕಿಂಡಿ ಅಂತ ಬರ್ಲೇನ ಅಲ್ಲಿ?
14 ಕಮಾನ್ ತೋರ್ಸನ್, 14 ಕಮಾನ
ಅಲ್ಲೇ ಪಲ್ಲುಗ ತೋರ್ಸ್ನಿ.
ನೋಡ್ತೇನೆ, 14 ಕಮಾನ. ಹಾಂ ಸರ್, ಇನ್ನೊಂದು ಪ್ರಶ್ನೆ.
ಏನು ಕೇಳ್ತಿ ಕೇಳಿ, ಲಾಸ್ಟ್ ಪ್ರಶ್ನೆ ಒಂದು ಕೇಳ್ಬಿಡು.
ಮೈಲಾರಿ ನೋಡೀನಿ.
ಓಕೆ, ನೀವು ಸೋತ್ರ 100 ರೂಪಾಯಿ, ನಾ ಗೆದ್ರೆ 200 ರೂಪಾಯಿ.
ಏನ
ನೀವು ಸೋತ್ರ 100 ರೂಪಾಯಿ, ನಾ ಗೆದ್ರೆ 200 ರೂಪಾಯಿ.
ನಿನಗೆ ಯಾಕೆ 200, ನನಗೆ ಯಾಕೆ 100?
ಗುಳ್ಳದ ಗುಡ್ಡಕ್ಕೆ ಬಂದ್ರಪ್ಪ ರೊಕ್ಕ ಮಾಡ್ಕೊಂಡು ಹೋಗ್ಬೇಕು.
ಏಯ್ ಮಗನ, ಪಟ್ಟದ ಕಲ್ಲಿದೆ.
ಪಟ್ಟದ ಕೊಲ್ಲನ ನೀ ಅದೇ ಇರುತ್ತೆ ಚೆಕ್ ಮಾಡಿ ಇಲ್ಲಿ.
ಹಾಂ ಹಾಂ
ಪಟ್ಟದ ಕಲ್ಲಕ್ಕೆ ಬಂದ್ರಪ್ಪ ರೊಕ್ಕ ಮಾಡ್ಕೊಂಡು ಹೋಗ್ಬೇಕಾ?
ಏನು ಪ್ರಶ್ನೆ ಕೇಳ್ತಿ ಕೇಳ.
ರೊಕ್ಕ ತೋರ್ಸು ಮೊದಲು.
ಏ ಕೊಡ್ತೀನಿ ಕೇಳು.
ಏ ಗಾಂಧಿ ಮುತ್ತ ಕನ್ನ ಕಾಣ್ಬೇಕ.
ಹೌದು, ಹಾಂ ಕೊಡ್ತೀನಿ ಕೇಳು. ಅದಾವ.
ಎಲ್ಲದು
ಹಾಂ ಕೇಳು, ಪ್ರಶ್ನೆ ಕೇಳು ಮೊದಲು.
ನೀ ಸೋತ್ರ ಎಷ್ಟು, ನಾ ಗೆದ್ರ?
100, 200.
ಹಾ,
ಏನು ಪ್ರಶ್ನೆ ಕೇಳ್ತೀನಿ ನೋಡೋನು. ಏ ಹಾಡ್ತಾರಗಪ್ಪ, ತಡ್ಕೋ ತಡ್ಕೋ.
ನೀ ಸೋತ್ರ ಎಷ್ಟು,
ಹಾಂ ಯಾ 100, 200.
ನಾ ಗೆದ್ರ? ಹಾ, ಹಾರುವಾಗ 4 ಕಾಲು, ಓಡುವಾಗ 3 ಕಾಲು, ನಡೆಯುವಾಗ 2 ಕಾಲು, ಕುಂದ್ರುವಾಗ 1 ಕಾಲು.
ಹ್ಞೂ ಹ್ಞೂ ಹಾಂ ಹಾಂ.
ಇದು ಯಾವ ಪಕ್ಷಿ ಹೇಳ್ರಿ?
ನಿಮ್ಮ ಹುಡುಗರು ಕೇಳಿ, ಅವ್ರು ಹೇಳಿದ್ರೆ ಆಯ್ರ ಮಾಡ್ತೀನಿ ನಾ.
ಏ ಇಲ್ಗಪ್ಪ. ಹಾಂ
ಆಗತ್ತ ನಿಮ್ಮ ಕೈಲಿ?
ಏ ಇಲ್ಲ ಬಿಡ, ಅವನು ಕೇಳಿನ ಕೇಳೋಣ ಗಪ್ಪ ನೋಡೋಣ.
ಹ್ಞೂ.
ತಗೋ, ನಾ ಸೋತ್ನಿ, ನೀನೇ ಹೇಳ. ಓಯ್ ನೀನಲ್ಲ ಏ ಗಿಡ್ಡ.
ಓಯ್ ನೀನಲ್ಲೇ ಉದ್ದ
ಏ ಮಗನ, ರೊಕ್ಕ ಕೊಟ್ಟು ತೊಗೊಂಡು ಹೊಂಟಿ ಮಗನ, ಉತ್ತರ ನಿಮ್ಮಪ್ಪ ಬಂದು ಹೇಳ್ತಾನೆ ಇಲ್ಲಿ.
ಕುಮಾರ.
ಯಾಕ ಯಾಕ?
ಮಗನ ಅನ್ಬೇಡ ಹೇಳ್ತಾನ. ಮಗನ ಅಂದ್ರೆ ಇಲ್ಲಿ ಮಠ, ಇಲ್ಲಿಂದ ಇಲ್ಲಿ ಮಠ ಉರಿತೈತಿ ನನಗ.
ಇಲ್ಲ ಬಾರ ಮಗನ ಬಾ.
ಮತ್ತು ಮಗನ ಅನ್ಬೇಡ, ನಾ ನಿನಗೆ ಹುಟ್ಟಿನ.
ಯಾಕ? ಲೇ ಮಗನ, ಶಿಷ್ಯನಿಗೆ ಗುರುಗಳು ಪ್ರೀತಿಯಿಂದ ಕರೆಯುವಂಥ ವರ್ಡ್ ಅದು.
ನನಗೆ ನಿಂದ ಪ್ರೀತಿ ಬೇಡ, ಏನೂ ಬೇಡ ನನಗ.
ಇಲ್ಲ ಬಾ, ಉತ್ತರ ಹೇಳಬಾ ಮಗನ, ರೊಕ್ಕ ತೊಗೊಂಡು ಹೊಂಟಿಲ್ಲ. ಉತ್ತರ ಯಾರು ಹೇಳಾರ? ಉತ್ತರ ಹೇಳ.
ಉತ್ತರ ಹೇಳಿಲ್ಲ.
ಹೇಳ.
ನೀ ಸೋತ್ರಷ್ಟು, ನಾ ಗೆದ್ರ?
100, 200.
ತಗೋ, ನನಗೂ ಗೊತ್ತಿಲ್ಲ.
ಹ್ಞೂ ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರಿಗೆ ಮಹಾಶೇಖರ ಅವರಿಗೆ ಅಂತ ಹೇಳ್ತಾ ಬನ್ನಿ ಈಗ ಮತ್ತೆ ಕಾರ್ಯಕ್ರಮ.